ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ, ಟೈಮ್ ಐದು ಮೂವತ್ತಾಗಿದೆ. ಶ್ರೇಯುಗೆ ಸ್ನ್ಯಾಕ್ಸ್ಗೆ ಮತ್ತು ಲಂಚ್ಗೆ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಬೇಗ ಬೇಗ ಅಡುಗೆ ಮಾಡ್ಕೊಬಿಡ್ತೀನಿ.
ಹೊರಗಡೆ ನೋಡಿ, ಇನ್ನು ಸ್ವಲ್ಪ ಕತ್ಲು ಕತ್ಲು ಅನಿಸ್ತಾ ಇದೆ. ಇದು ನಮ್ಮನೆ ಹಿಂದೆ ಇರುವಂಥ ಅಪಾರ್ಟ್ಮೆಂಟು. ನಮ್ಮನೆ ಕಿಚನಿಂದ ಈ ಅಪಾರ್ಟ್ಮೆಂಟು ಡೈರೆಕ್ಟಾಗಿ ಕಾಣಿಸುತ್ತೆ, ನಮ್ಮನೆ ಪಕ್ಕದಲ್ಲೇ ಇರೋದ್ರಿಂದ. ಅಲ್ಲೆಲ್ಲ ಬೆಳಕಿದೆ ನೋಡಿ ಫುಲ್ಲು. ಇನ್ನು ಸ್ವಲ್ಪ ಕತ್ಲಿದೆ, ಬೆಳಕಾಗ್ತಾ ಇದೆ.
ಇವತ್ತು ಚಪಾತಿ ಕಳಿಸ್ತೀನಿ. ಬೇಗ ಬೇಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡ್ಬಿಡ್ತೀನಿ. ಏನಕ್ಕೆ ಅಂದರೆ ಚಪಾತಿ ಹಿಟ್ಟು ನೆನೆಯೋವರೆಗೆ ನಾನು ಬೇರೆ ಕೆಲಸ ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ ಇವಾಗ ಚಪಾತಿ ಹಿಟ್ಟನ್ನು ಕಲಸ್ಬಿಟ್ಟು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಉಳಿದಿರೋ ಕೆಲಸ ಮಾಡಿಕೊಂಡ್ರೆ ಆಮೇಲೆ ಪಟಪಟ ಅಂತ ಚಪಾತಿ ಲಟ್ಟಿಸ್ಬೋದು. ಇವತ್ತು ಶ್ರೇಯುಗೆ ಸ್ನ್ಯಾಕ್ಸ್ಗೆ ಮಕ್ಕನ್ನ ಕಳಿಸ್ತಾ ಇದ್ದೀನಿ, ಲೋಟಸ್ ಸೀಡ್ನ. ಇದು ನೋಡಿ ಹಂಡ್ರೆಡ್ ಗ್ರಾಮ್ಗೆ ಟೂ ಟ್ವೆಂಟಿ ತ್ರೀ ಇದೆ. ಇದು ಎಷ್ಟೊಂದು ರೇಟ್ ಆಗ್ತಾ ಇದೆ ಅಂತಂದರೆ ದಿನ ಹೋದಂಗೆ ಇದಕ್ಕೆ ರೇಟ್ ಜಾಸ್ತಿನೇ ಆಗ್ತಾ ಇದೆ.
ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಈ ಡಯಟ್ ಎಲ್ಲ ಮಾಡ್ತಾರಲ್ವ, ಅವರೆಲ್ಲ ಇದನ್ನು ತಗೊಂಡ್ರೆ ಜಾಸ್ತಿಯಾಗಿ ಬೇಗ ಬೇಗ ಹಸಿವಾಗಲ್ಲ.
ಇವತ್ತು ಲೋಟಸ್ ಸೀಡ್ಸ್ನ ಮಕ್ಕಳಿಗೆ ಇಷ್ಟ ಆಗೋ ಥರ ಯಾವ ಥರ ಮಾಡೋದು ಸಿಂಪಲ್ಲಾಗಿ ಅಂತ ಹೇಳ್ಕೊಡ್ತೀನಿ. ಫಸ್ಟು ಬಾಣಲೆನೇ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಳ್ತಾ ಇದ್ದೀನಿ, ಏನಕ್ಕೆ ಅಂದರೆ ಶ್ರೇಯುಗೆ ಮಾತ್ರ ಆಗಿರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಒಂದೆರಡು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಅದು ಫುಲ್ಲು ರೋಸ್ಟ್ ಆಗಬೇಕು. ರೋಸ್ಟ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಯಾವ ಥರ ಅಂತಂದರೆ ಈ ಪಾಪ್ಕಾರ್ನ್ ಎಲ್ಲ ಬರುತ್ತಲ್ಲ ಆ ಥರ ಇರುತ್ತೆ. ಇದು ಒಂದೆರಡು ನಿಮಿಷಕ್ಕೇ ಫುಲ್ ಕ್ರಿಸ್ಪಿ ಆಗಿಬಿಡುತ್ತೆ. ಅಲ್ಲಿವರೆಗೂ ರೋಸ್ಟ್ ಮಾಡ್ಕೋಬೇಕು, ಬೇಗನೆ ಆಗುತ್ತೆ. ಸಣ್ಣ ಉರಿಲಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಕೈಲಿ ಹಿಂಗೆ ಮಾಡಿದ್ರೆ ರೋಸ್ಟ್ ಆಗಿರುತ್ತೆ, ಪಟ ಪಟ ಅಂತ ಸೌಂಡ್ ಬರುತ್ತೆ. ಇಷ್ಟು ರೋಸ್ಟ್ ಆಗಿರಬೇಕಾಗುತ್ತೆ. ನಾನಿಲ್ಲಿ ಒಂದು ಪೀಸು ಬಟರನ್ನು ಹಾಕ್ತಾ ಇದ್ದೀನಿ. ಬಟರ್ ಹಾಕ್ಬೋದು, ಇಲ್ಲ ಆಯಿಲ್ ಹಾಕ್ಬೋದು, ಇಲ್ಲ ಅಂತಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ತುಂಬಾ ಟೇಸ್ಟ್ ಆಗುತ್ತೆ. ಅದಕ್ಕಿಂತ ಎಲ್ಲದಕ್ಕಿಂತ ಜಾಸ್ತಿಯಾಗಿ ಟೇಸ್ಟ್ ಆಗೋದು ಅಂದರೆ ಈ ಥರ ಬಟರ್ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಬಟರ್ ಹಾಕಿ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿನ, ಆಮೇಲೆ ನಾನು ಮ್ಯಾಗಿ ಮಸಾಲವನ್ನು ಆ್ಯಡ್ ಮಾಡ್ತೀನಿ. ಮ್ಯಾಗಿ ಮಸಾಲ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಜಾಸ್ತಿಯಾಗಿ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋದು ಮ್ಯಾಗಿ ಇಷ್ಟ ಆಗುತ್ತಲ್ಲ, ಆ ಫ್ಲೇವರ್ ಇಷ್ಟ ಆದರೆ ತುಂಬ ಬೇಗನೆ ತಿಂತಾರೆ. ಅದಕ್ಕೋಸ್ಕರ ಮ್ಯಾಗಿ ಮಸಾಲವನ್ನು ಆ್ಯಡ್ ಮಾಡ್ತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ. ಮ್ಯಾಗಿ ಮಸಾಲ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕೋಬೋದು ನೀವು, ಯಾಕಂದರೆ ಇಲ್ಲಿ ನನ್ನ ಮಗನಿಗೆ ಆಗಿರೋದ್ರಿಂದ ಅವ್ನು ಜಾಸ್ತಿ ಖಾರ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ಮಕ್ಕನ್ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಈ ಥರ ತುಂಬ ಟೇಸ್ಟ್ ಆಗಿರುತ್ತೆ. ಇವಾಗ ಬೇಗ ಬೇಗ ಚಪಾತಿಯನ್ನು ಲಟ್ಸ್ಕೊಂಡು ಚಪಾತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಚಪಾತಿ ಮಾಡ್ತಿಲ್ಲ, ನಾಲ್ಕೇ ನಾಲ್ಕು ಚಪಾತಿ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋದ್ರೊಳಗೆ ಟೈಮ್ ಆರು ಕಾಲು ಆರು ಇಪ್ಪತ್ತಾಗೆ ಹೋಯಿತು. ಇವಾಗ ಇಬ್ಬರೂ ಒಟ್ಟಿಗೆ ರೆಡಿ ಆಗಬೇಕಲ್ವ, ನಮ್ಮ ಮನೆಯವರು ಮತ್ತು ಶ್ರೇಯು ಇಬ್ಬರು ಒಟ್ಟಿಗೆ ಹೋಗ್ತಾರಲ್ವ. ಫಸ್ಟು ನಮ್ಮ ಮನೆಯವರು ರೆಡಿ ಆಗಿಬಿಡ್ತಾರೆ ಸ್ನಾನ ಮಾಡಿ, ಆಮೇಲೆ ಶ್ರೇಯು ಸ್ನಾನಕ್ಕೆ ಹೋಗ್ತಾನೆ. ಅವನು ಆರು ಮುಕ್ಕಾಲ್ಗೆಲ್ಲ ಸ್ನಾನಕ್ಕೆ ಹೋಗಿ ರೆಡಿ ಆಗ್ತಾನೆ. ಸ್ನ್ಯಾಕ್ಸ್ಗೆ ಹಾಕಿದ್ದೀನಿ ಮಕ್ಕನ್ ಮತ್ತು ಪೊಮೊಗ್ರೆನೇಟ್ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಏನಕ್ಕೆ ಅಂದರೆ ಅವ್ನು ಬೆಳಿಗ್ಗೆ ಏನು ತಿಂದ್ಕೊಂಡು ಹೋಗಿರಲ್ಲ. ಇವಾಗ ಹತ್ತು ಮುಕ್ಕಾಲಿಗೆ ಏನೋ ಬಿಡ್ತಾರೆ ಸ್ನ್ಯಾಕ್ಸ್ಗೆ, ಅಷ್ಟೊತ್ತು ತನಕ ಹಸಿವಾಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಲಂಚ್ಗೆ ಎರಡು ಚಪಾತಿ ಹಾಕಿದ್ದೀನಿ. ಎರಡು ಹಾಕಬೇಡ ಮಮ್ಮಿ, ಒಂದೇ ಚಪಾತಿ ಹಾಕು ಅಂತ ಹೇಳ್ತಾ ಇದ್ದ. ಹ್ಞೂ, ಒಂದೇ ಚಪಾತಿ ಹಾಕಿದ್ದೀನಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ.
ಟೈಮ್ ಇವಾಗ ಹನ್ನೊಂದು ಗಂಟೆ ಆಯಿತು. ಚರಿ ಮಲ್ಕೊಂಡಿದ್ದಾಳೆ. ಅವಳು ಎದ್ದೇಳೋದ್ರೊಳಗಡೆ ನಾನು ಬೇಗ ಬೇಗ ಸ್ನಾನ ಮುಗಿಸ್ಕೊಂಬಂದ್ಬಿಡ್ತೀನಿ, ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿದ್ರಾಯ್ತು ಅಂತ. ಇವತ್ತು ಬೆಳಗ್ಗೆ ಎದ್ದಿದ್ರೂ ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಹಾಗೆ ಮಲಗಿದ್ದಾಳೆ. ಏನೂ ತಿನ್ನಿಸಿಲ್ಲ ಅವಳಿಗೆ, ಸಿರ್ಲಾಕ್ ತಿನ್ನಿಸಿಲ್ಲ, ಏನೂ ತಿನ್ನಿಸಿಲ್ಲ. ಅದಕ್ಕೆ ಅವಳು ಎದ್ದ ಮೇಲೆ ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತೀನಿ. ಇವಾಗ ನಾನು ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ನನಗೆ ಸ್ನಾನ ಮಾಡೋದಕ್ಕೆ ಕೊಡಲ್ಲ ಅವಳು.
ಇವತ್ತು ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಬಂದಿದ್ದರು, ಸ್ವಲ್ಪ ಕೆಲಸ ಇದೆ ಅಂತೇಳಿ. ಸ್ಕೂಲ್ಗೆ ಹೋಗ್ಬಿಟ್ಟು ಹಾಗೆ ವ್ಯಾನ್ ಲೊಕೇಶನ್ ಎಲ್ಲ ತೋರಿಸ್ಬೇಕಿತ್ತು, ಅದಕ್ಕೆ ಬೇಗ ಬಂದಿದ್ದರು. ಬರುವಾಗಲೇ ಫಿಶ್ ತೊಗೊಬಂದಿದ್ದಾರೆ, ಬಂಗಡ ತೊಗೊಬಂದಿದ್ದಾರೆ. ಇದು ಒಂದು ಕೆ ಜಿ ಬಂಗಡೆ ಇದೆ. ಎಲ್ಲ ಕ್ಲೀನ್ ಮಾಡಿಕೊಟ್ಟಿರ್ತಾರೆ, ಆದರೂ ಒಂದು ಸರಿ ಕ್ಲೀನ್ ಮಾಡ್ಕೋಬೇಕಲ್ಲ, ಒಳಗಡೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪು ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಇವಾಗ. ದೊಡ್ಡ ದೊಡ್ಡ ಬಂಗಡೆ ಆಗಿತ್ತು, ಅದಕ್ಕೆ ಫುಲ್ ಸಾರು ಮಾಡೋದು ಬೇಡ, ಸ್ವಲ್ಪ ಫ್ರೈನೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಕ್ಲೀನಾಗಿ ತೊಳಿತಾ ಇದ್ದೀನಿ, ಮತ್ತು ಒಳಗಡೆ ಕಪ್ಪು ಕಪ್ಪಗೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಡ್ತೀನಿ. ಹಾಗೆ ಮೀನಿನ ಕಣ್ಣು ಕೂಡ ನಾನು ತೆಗಿತೀನಿ. ತುಂಬ ಜನ ಮೀನಿನ ಕಣ್ಣು ತೆಗಿಯಲ್ಲ, ಹಾಗೆ ಸಾಂಬಾರು ಮಾಡ್ತಾರೆ. ಆದರೆ ನನಗೆ ಮಾತ್ರ ಆ ಮೀನಿನ ಕಣ್ಣಿದ್ರೆ ಅದೇನೋ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಮೊದಲಿಂದನೂ ಅಷ್ಟೇ ಮೀನಿನ ಕಣ್ಣನ್ನ ತೆಗೆದುಬಿಡ್ತೀನಿ. ಇಬ್ಬರಿಗೆ ಸಾಂಬಾರು, ಶ್ರೇಯುಗೆ ಮತ್ತೆ ಬೇರೆ ಏನಾದರೂ ಮಾಡಬೇಕು. ಶ್ರೇಯು ತಿನ್ನಲ್ಲ, ಇವು ನಾವಿಬ್ಬರೇ ತಿನ್ನೋದು. ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ಸ್ಕೂಲ್ಗೆ ಹೋಗಬೇಕು. ಮೀನು ಸಾರಿಗೆ ಅಕ್ಕಿ ರೊಟ್ಟಿ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನನಗಿವಾಗ ಟೈಮ್ ಇಲ್ಲ, ಇಲ್ಲ ಅಂತಂದರೆ ಅಕ್ಕಿ ರೊಟ್ಟಿ ಮಾಡ್ಬೋದಿತ್ತು. ನಮ್ಮೂರಲ್ಲೆಲ್ಲ ಹಾಗೆ ಮೀನು ಸಾರು ಮಾಡಿದ್ದಾರೆ ಅಂದರೆ ಅಕ್ಕಿ ರೊಟ್ಟಿ ಕಂಪಲ್ಸರಿ ಮಾಡಲೇಬೇಕು. ಮೀನು ಸಾರಿಗೂ ಅಕ್ಕಿ ರೊಟ್ಟಿಗೂ ಸೂಪರ್ ಕಾಂಬಿನೇಷನ್ನು. ಮೀನೆಲ್ಲ ವಾಶ್ ಮಾಡಿದ್ದಾಗಿದೆ. ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿನವನ್ನು ಹಾಕಿ ಮಿಕ್ಸ್ ಮಾಡಿ ಎತ್ತಿಡ್ತೀನಿ. ಅದು ಮಿಕ್ಸ್ ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಮೀನು. ಇವಾಗ ಸಾಂಬಾರು ಮಾಡಿದ್ರೂ ಒಂದೊಂದು ಟೈಮಲ್ಲಿ ಸಪ್ಪೆ ಸಪ್ಪೆ ಅನಿಸುತ್ತಲ್ಲ, ಈ ಥರ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟರೆ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ ಮೀನು, ಸಪ್ಪೆ ಆಗಲ್ಲ ಇದು. ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಆಗಿದೆ, ಒಣಮೆಣಸು ಕಡಿಮೆ ಕಾಣಿಸುತ್ತೆ ನಿಮಗೆ, ಏನಕ್ಕೆ ಅಂದರೆ ಆ ಬ್ಯಾಡಗಿ ಮೆಣಸು ತುಂಬ ಅಂದರೆ ತುಂಬ ಖಾರ ಇದೆ, ಅದಕ್ಕೆ ಸ್ವಲ್ಪ ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಕಾಳು, ಜೀರಿಗೆ ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಕರಿಬೇವು, ಹಸಿ ಕರಿಬೇವನ್ನೇ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ ಅಂತೇಳಿ ಹಸಿ ಕರಿಬೇವು ತೊಗೊಂಡಿದ್ದೀನಿ. ಒಂದು ಏಳು ಎಂಟು ಬೆಳ್ಳುಳ್ಳಿ ಹೆಸರು ತೊಗೊಂಡು ಮಿಕ್ಸಿಗೆ ಹಾಕ್ಕೊಳ್ತೀನಿ ಎಲ್ಲನೂ ಸೇರಿ. ಸಾಂಬಾರಿದ್ದರೆ ಇವತ್ತು ಮಧ್ಯಾಹ್ನ ಮಾಡಿದ್ದೀನಲ್ಲ, ಸಂಜೆನೂ ತಿನ್ಬೋದು, ಆಮೇಲೆ ನಾಳೆ ಮಧ್ಯಾಹ್ನಕ್ಕಿದ್ರೂ ತಿನ್ಬೋದು ಮೀನು ಸಾಂಬಾರಾದರೆ. ಅದೇ ತರಕಾರಿ ಸಾಂಬಾರೆಲ್ಲ ಆದರೆ ಇವತ್ತು ತಿಂದಿರೋದು ಮತ್ತು ನಾಳೆ ತಿನ್ನೋದಕ್ಕೆ ಅದೇನೋ ಮನಸ್ಸಾಗಲ್ಲ. ಮೀನು ಸಾಂಬಾರು ಚಿಕನ್ ಸಾಂಬಾರು ಆದರೆ ನೆಕ್ಸ್ಟ್ ಡೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ರೆಡಿಯಾಗಿದೆ. ಮಸಾಲೆಯನ್ನು ಮೀನು ಮಾಡೋ ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಜೊತೆಗೆ ಒಂದು ಟೊಮೊಟೊವನ್ನು ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟು ನನ್ನ ಜೊತೆಗೆ ಬಂದಳು, ಎತ್ಕೊ ಎತ್ಕೊ ಅಂತೇಳಿ ಹೇಳ್ತಾ ಇದ್ದಾರೆ. ಅವಳು ಎತ್ಕೊಂಡು ಕೆಲಸ ಮಾಡೋದಕ್ಕೆ ಹೋದರೆ ಅವಳೇನೇ ಎಲ್ಲ ಮಾಡೋದಕ್ಕೆ ಹೋಗ್ತಾಳೆ. ಅದಕ್ಕೆ ಸ್ವಲ್ಪ ಹೊತ್ತು ಎತ್ಕೊಂಡು ಆಮೇಲೆ ಒಳಗಡೆ ಮತ್ತೆ ನಮ್ಮ ಮನೆಯವ್ರ ಹತ್ರ ಬಿಟ್ಬಿಟ್ಟು ಬಂದೆ.
ಮೀನು ಫ್ರೈಗೆ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ಮಸಾಲೆನೇ ಇಟ್ಕೊಂಡು ಮಾಡ್ಬೋದಿತ್ತು, ಅದಕ್ಕೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ದೆ ಅಂತೇಳಿ ಇವಾಗ ಮತ್ತೆ ಸಪ್ರೇಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಧನಿಯಾ ಕಾಳು, ಆಮೇಲೆ ಕರಿಬೇವು, ಅರಿಶಿನ, ಹುಣಸೆಹಣ್ಣು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಾಂಬಾರು ಒಲೆ ಮೇಲೆ ಇಟ್ಟಿದ್ದೆ ಅಲ್ವಾ, ಅದು ಕುದಿ ಬರ್ತಾಯಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಯಾಕಂದರೆ ನಾನು ಮೀನಿಗೂ ಕೂಡ ಸ್ವಲ್ಪ ಉಪ್ಪು ಹಾಕಿನೇ ಎತ್ತಿಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡಿಕೊಂಡು. ಇವಾಗ ಕುದಿ ಬರ್ತಾ ಇದೆ, ಇದಕ್ಕೆ ಮೀನು ಹಾಕಿ ಕುದಿಸ್ಬಿಡ್ತೀನಿ. ಮೀನು ಸಾಂಬಾರು ರೆಡಿ ಆಗಿಬಿಡುತ್ತೆ ಬೇಗ ಬೇಗ. ಸ್ವಲ್ಪ ಮೀನು ಇಟ್ಟಿದ್ದೆ ಅಲ್ವಾ, ಅದಕ್ಕೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ತವಾ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಡೀಪ್ ಫ್ರೈ ಇಷ್ಟಪಡಲ್ಲ, ಅದಕ್ಕೆ ತವಾ ಫ್ರೈ ಮಾಡ್ತಾಯಿದ್ದೀನಿ. ಮೀನು ಫ್ರೈ ಕೂಡ ರೆಡಿಯಾಗಿದೆ, ರೈಸ್ ಕೂಡ ಆಗಿದೆ. ಇನ್ನೇ ಬೇಗ ಬೇಗ ಊಟ ಮಾಡಿಬಿಟ್ಟು ಶ್ರೇಯನ ಕರ್ಕೊಂಬರೋದಕ್ಕೆ ಹೋಗಬೇಕು.
ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿದೆ ಅಲ್ವಾ, ಸ್ಕೂಲ್ಗೆ ಹೋಗಿದ್ವಿ. ಹಾಗೆ ಅವರಿಗೆ ಲೊಕೇಶನ್ನು ಗೊತ್ತಾಯಿತು, ಇಲ್ಲೇ ತಗೊಬಂದುಬಿಟ್ಟಿದ್ರು. ಇವಾಗ ಟೈಮ್ ಆರೂವರೆ ಆಗಿದೆ. ಸಂಜೆ ಅಡುಗೆಯನ್ನು ಮಾಡೋ ಕೆಲಸ ಇಲ್ಲ, ಯಾಕಂದರೆ ಬೆಳಿಗ್ಗೆ ಮೀನು ಸಾಂಬಾರು ಮಾಡಿದ್ದೆ ಅಲ್ಲ, ಅದೇ ಇದೆ ಸಾಕಾಗುತ್ತೆ. ಇನ್ನು ರೈಸ್ ಅಷ್ಟೇ ಮಾಡ್ಕೋಬೇಕು, ರೈಸ್ ಅಥವಾ ರೋಟಿ ಮಾಡಬೇಕು ಅಂತ ಇದ್ದೀನಿ. ನೋಡಬೇಕು ಏನು ಮಾಡೋದು ಅಂತ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.